ನೀವು ನಂಬ್ತೀರಾ, ಭಾರತದ ಈಗಿನ ಮೂರನೇ ಶ್ರೀಮಂತ ರಾಜ್ಯ ಒಂದು ಕಾಲದಲ್ಲಿ ಬಿಹಾರ್ನಂತಹ ಬಡ ರಾಜ್ಯಕ್ಕಿಂತ ಹಿಂದೆ ಇತ್ತು. ಸಾವಿರದ ಒಂಬೈನೂರ ಅರವತ್ತರ ಸಮಯದಲ್ಲಿ ಬಿಹಾರದ ಜಿ ಡಿ ಪಿ ರೇಟ್ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇತ್ತು ಮತ್ತು ಕರ್ನಾಟಕದ್ದು ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇತ್ತು. ಆದರೆ ಇವತ್ತು ಕರ್ನಾಟಕದ G D P rate eight point two percent ಇದೆ. ಮತ್ತು ಇದು ಐ ಟಿಯಿಂದ ಮಾತ್ರ ಸಾಧ್ಯ ಆಗಿಲ್ಲ. ಕರ್ನಾಟಕ ತನ್ನ ಕೈಗಾರಿಕೆ, ಕೃಷಿ ಮತ್ತು ಕೆಲವು ನೀತಿಗಳ ಮೂಲಕ ತನ್ನ ಜಿ ಡಿ ಪಿಯನ್ನು ಹೆಚ್ಚಿಸಿಕೊಂಡಿದೆ. ಮತ್ತು ಇದು ಎಷ್ಟು ವೇಗವಾಗಿ ಆಗಿದೆ ಅಂದರೆ, ಯು ಪಿ, ಪಂಜಾಬ್, ವೆಸ್ಟ್ ಬೆಂಗಾಲ್ನಂತಹ ರಾಜ್ಯಗಳ ಜಿ ಡಿ ಪಿಯಲ್ಲಿ ಶೇರ್ ಕಡಿಮೆ ಆಯಿತು ಮತ್ತು ಕರ್ನಾಟಕದ್ದು ಹೆಚ್ಚಾಯಿತು. ಸೊ ಇವತ್ತು ನಾವು ತಿಳ್ಕೊಳ್ಳೋಣ, ಕರ್ನಾಟಕಕ್ಕೆ ಇದೆಲ್ಲ ಹೇಗೆ ಸಾಧ್ಯವಾಯಿತು, ಕರ್ನಾಟಕ ಹೇಗೆ I T hub ಆಗಿ ಬೆಳೆಯಿತು, ಮೈಸೂರಿಂದ ಕರ್ನಾಟಕ ಹೇಗೆ ಆಯಿತು ಮತ್ತು ಹೇಗೆ ತನ್ನ ಕೈಗಾರಿಕೆ, ಕೃಷಿ ಮತ್ತು ಕಾರ್ಮಿಕರನ್ನು ಬೆ ಕಾರ್ಮಿಕರಿಂದ ಬೆಳೆಸಿಕೊಂಡು ಹೋಯಿತು. ಕರ್ನಾಟಕ ರಾಜ್ಯ ರಚನೆ. ಕರ್ನಾಟಕವು ಭಾಷಾ ಆಧಾರಿತ ಪುನರ್ರಚನೆಯ ಸಂದರ್ಭದಲ್ಲಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ರಾಜ್ಯ ಎಂಬ ಹೆಸರಿನಿಂದ ಉದಯಿಸಿತು. ಬೆಳಗಾವಿ, ಧಾರವಾಡ, ವಿಜಯಪುರ, ಮಡಿಕೇರಿ, ಮಂಗಳೂರು, ಬೆಂಗಳೂರು ಸೇರಿಕೊಂಡ ಈ ನಾಡು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಎಂಬ ಮರುನಾಮಕರಣವನ್ನು ಪಡೆದುಕೊಂಡಿತು. ಕೃಷಿಯಿಂದ ಕೈಗಾರಿಕೆ. ಸ್ವಾತಂತ್ರ್ಯ ಪೂರ್ವದ ಕರ್ನಾಟಕದಲ್ಲಿ ಕೃಷಿಯು ಆರ್ಥಿಕತೆಯ ಮೂಲವಾಗಿತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತರ ನಂತರ ರಾಜ್ಯ ಸರ್ಕಾರ ಕೈಗಾರಿಕಾ ವಿಕಾಸಕ್ಕೆ ಒತ್ತು ನೀಡಿತು. ಈ ಸಮಯದಲ್ಲಿ ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಮುಂತಾದ ಸ ನಗರಗಳಲ್ಲಿ ಹಲವಾರು ಕೈಗಾರಿಕೆಗಳು ಬೆಳೆಯುತ್ತಾ ಬಂದವು. ಆಧುನಿಕ ಆರ್ಥಿಕತೆ. H A L, B E M L, B E L ಮುಂತಾದ ಸಂಸ್ಥೆಗಳು ಬೆಂಗಳೂರಿನಲ್ಲಿ ತಮ್ಮ ಅಡಿಪಾಯ ಬಿತ್ತಿದವು. ಇದರಿಂದ ಉದ್ಯೋಗ ಸೃಷ್ಟಿಯಾಯಿತಲ್ಲದೆ ಆರ್ಥಿಕ ಬೆಳವಣಿಗೆಗೆ ಕಾರಣವಾಯಿತು. I T ಕ್ರಾಂತಿ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಆರ್ಥಿಕ ಲಿಬರಲೈಸೇಷನ್ ನಂತರ ಬೆಂಗಳೂರು ನಗರವು ತನ್ನ I T ಶಕ್ತಿಯನ್ನು ದೇಶದ ಮುಂದೆ ಪ್ರದರ್ಶಿಸಿತು. ಇನ್ಫೋಸಿಸ್ ಮತ್ತು ವಿಪ್ರೋನಂತಹ ಕಂಪನಿಗಳು ಇಲ್ಲಿಂದ ತಮ್ಮ ಪ್ರಾರಂಭವನ್ನು ಮಾಡಿಕೊಂಡು ಜಾಗತಿಕ ಮಟ್ಟಕ್ಕೆ ಬೆಳೆದವು. ಇಂದಿನ ಆರ್ಥಿಕ ಸ್ಥಿತಿ. ಇಂದು ಕರ್ನಾಟಕದ ಜಿ ಡಿ ಪಿ ಭಾರತದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮಾನದಂಡದ ಪ್ರಕಾರ ರಾಜ್ಯದ ಒಟ್ಟು ಜಿ ಡಿ ಪಿ ಇಪ್ಪತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ದಾಟಿದೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.